ಒಂದು ಬಾರಿ ನನ್ನನ್ನು ಜಂಗಲ್ ಲಾಡ್ಜಸ್ ರೆಸಾರ್ಟ್ಗೆ ಹೋಗಿದ್ದು ಬರೋಣ ಅಲ್ಲಿ ಒಂದು ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಅವ್ರ ಕಾರ್ನಲ್ಲಿ ನಾನು ಕುಳಿತಿದ್ದೆ. ಪಿರಿಯಾಪಟ್ಟಣ ಹತ್ರ ಬಂದಾಗ ಏನು ಸುಬ್ರಹ್ಮಣ್ಯ ಜನ ಅಂತ ಕೇಳಿದ್ರು. ಸಂತೆ ನಡೀತಾ ಇದ್ದೆ ಅಂತ ಹೇಳಿದೆ. ಸಂತೆ ಹತ್ರ ನಿಲ್ಲಿಸು, ಭಾಳ ದಿನ ಆಯಿತು ಅಂತ ಹೇಳಿದ್ರು. ಸಂತೆ ಹತ್ರ ಕಾರು ನಿಲ್ಲಿಸ್ತು. ಸಂತೆ ಹತ್ರ ಕಾರು ನಿಲ್ಲಿಸಿದಾಗ ಗಂಡು ಬೇರುಂಡ ಇರೋ ಒಂದು ಕಾರು ನಿಂತ ತಕ್ಷಣ ಆ ಸಂತೆನಲ್ಲಿ ಇದ್ದಂಥ ಜನ ಈ ಕಡೆ ನೋಡೋಕ್ಕೆ ಶುರು ಮಾಡಿದ್ರು. ಮಹಾರಾಜು ಮಹಾರಾಜು ಕಾರು ಬಂತು, ಮಹಾರಾಜು ಕಾರು ಬಂತು ಅಂತ. ಅಲ್ಲಿ ಕಿತ್ತಳೆ ಹಣ್ಣು ಮಾಡ್ತಾ ಇದ್ದ ಒಬ್ಬರು ಹೆಂಗಸು, ಹೆಣ್ಮಗಳು ಮಹಾರಾಜು ಕಾರು ನೋಡ್ತಿದ್ದಂಗೆ ದಿಗ್ಭ್ರಾಂತಳಾಗಿ ಅವಳಿಗೆ ಅದು ಸಂತೆ, ಸುತ್ತ ಜನ ಸೇರಿದ್ದಾರೆ ಅನ್ನೋ ಅರಿವಿಲ್ಲದೆ ಪಾಪ ಅವಳು ಭಕ್ತಿ ಎಷ್ಟಿತ್ತು ಆ ಜನಗಳಲ್ಲಿ ಅಂದರೆ, ಅವಳು ತನ್ನ ಸೀರೆಯನ್ನು ಬಿಚ್ಚಿ ಮಹಾಸ್ವಾಮಿ ಮಹಾಸ್ವಾಮಿ ಕಾಲು ಭೂಮಿಗೆ ಇಡಬೇಡಿ, ನಾವು ನಡ ಹಾಸಬೇಕು ಅಂತೇಳಿ ನಡನ ಹಾಸಿ ಇದ್ರ ಮೇಲೆ ಈಗ ಕಾಲಿಡಿ ಅಂತೇಳಿ ಎರಡು ಕೈಗಳನ್ನು ತನ್ನ ಶರೀರಕ್ಕೆ ಅಡ್ಡ ಇಟ್ಕೊಂಡು ನಿಂತ್ಕೊಂಡು ನನಗೆ ಮೈಯೆಲ್ಲ ರೋಮಾಂಚನ ಆಗೋಯ್ತು. ಒಂದು ಕ್ಷಣ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಮಹಾರಾಜು ಕೆಳಗಿಳಿದವರೇನೆ ಸುತ್ತ ನೋಡಿ ಪುನಃ ಹೊರಡೋಣ ಸುಬ್ರಹ್ಮಣ್ಯ ಅಂತ. ನಾನು ಸೀರೆಯನ್ನು ತೆಗೆದು ಆ ಯಮ್ಮಂಗೆ ಕೊಟ್ಟು ತಗೊಳಮ್ಮ ಉಟ್ಕೋ, ಮಹಾರಾಜನ ಹಾಗೆ ನೆಲಕ್ಕೆ ಇಳಿಸೋದು ಉಂಟಾ ಸ್ವಾಮಿ, ಅವ್ರ ಕಾಲು ಎಳೆದ್ಬಿಟ್ರೆ ನಮ್ಗೆ ಒಳ್ಳೇದಾಗುತ್ತಾ ಅಂತ ಅವಳು ಅವತ್ತೊಂದು ದಿನ ಹೇಳಿದ್ಲು. ಇವತ್ತಿಗೂ ನನಗೆ ನೆನೆಸ್ಕೊಂಡ್ರೆ ಮೈಯೆಲ್ಲ ರೋಮಾಂಚನ ಆಗ್ತದೆ. ಈ ಥರ ಹತ್ತು ಹಲವಾರು ನಿದರ್ಶನಗಳನ್ನು ನಾನು ಅವ್ರ ಜೊತೆ ನೋಡಿದ್ದೀನಿ, ಅವ್ರ ಜೊತೆ ಕಾಲ ಕಳೆದಿದ್ದೀನಿ.